ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಅಂತ ನಾಮಕರಣವನ್ನು ಮಾಡಲಾಗಿದೆ. ಸೊ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ. ಇನ್ನು ಮುಂದೆ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಅಂತ ನಾಮಕರಣವನ್ನು ಮಾಡಲಾಗಿದೆ. ಸೊ ರಾಮನಗರ ಹೆಡ್ ಕ್ವಾರ್ಟರ್ಸ್ ಏನಿರುತ್ತೆ, ಆ ಒಂದು ಕಾರ್ಯಗಳು ಮತ್ತು ಆ ಅಧಿಕೃತವಾದ ಕಾರ್ಯಕಲಾಪಗಳು ಅಲ್ಲೇ ನಡೆಯುತ್ತೆ. ಸೊ ಬೆಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಆದರೆ ಹೆಸರು ಮಾತ್ರ ಬದಲಾವಣೆ ಮಾಡಲಾಗಿದೆ ಅಂತ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಮಹತ್ವವಾದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ. ಸೊ ಈ ಹಿಂದೆ ಅಲ್ಲಿ ಇರ್ತಕ್ಕಂಥ ಶಾಸಕರು, ಅಂದರೆ ಈ ಭಾಗದ ರಾಮನಗರ ಜಿಲ್ಲೆಯ ಶಾಸಕರುಗಳು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದರು. ಸೊ ಅದಾದ ನಂತರ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಅನುಮೋದನೆಯನ್ನು ಪಡೆದುಕೊಳ್ಳಲಾಗಿತ್ತು ಸ್ನೇಹಿತರೆ. ಸೊ ಈಗ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಲಾಗಿದೆ ಎಂದು DKಶಿ ಅವರು ಹೇಳಿದ್ದಾರೆ. ಸೊ ಇದೊಂದು ಸಂತೋಷಕರವಾದಂಥ ವಿಷಯ. ಸೊ ಆ್ಯಸ್ ಯೂಶುವಲ್ ರಾಮನಗರದ ಕಾರ್ಯಕಲಾಪಗಳು ಅಂದರೆ ಎಂದಿನಂತೆ ಅಧಿಕೃತವಾದಂಥ ಜಿಲ್ಲಾ ಕೇಂದ್ರವಾಗಿ ಉಳಿಯುತ್ತೆ. ಆದರೆ ಹೆಸರು ಮಾತ್ರ ಬೆಂಗಳೂರು ದಕ್ಷಿಣ ಅಂತ ಚೇಂಜ್ ಆಗಿದೆ ಅಂತ DKಶಿ ಅವರು ಒಂದು ಹೇಳಿಕೆಯಲ್ಲಿ ಹೇಳಿದ್ದಾರೆ. ಸೊ ಇದೊಂದು ಈ ಒಂದು DKಶಿ ಅವರ ಒತ್ತಾಯದ ಮೇರೆಗೇ ಬಹಳ ದಿನಗಳಿಂದ ಇದ್ದಂಥ ಈ ಒಂದು ಗೊಂದಲಕ್ಕೆ ತೆರೆ ಎಳೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ವಿರೋಧ ಪಕ್ಷದವರು ಏನು ಹೇಳ್ತಾ ಇದ್ದಾರೆ, ಇದೊಂದು ರಿಯಲ್ ಎಸ್ಟೇಟ್ಗೆ ಒತ್ತಾಸೆ ನೀಡೋದಕ್ಕೋಸ್ಕರ, ಅಂದರೆ ರಿಯಲ್ ಎಸ್ಟೇಟ್ನ ಬೂಸ್ಟ್ ಮಾಡೋದಕ್ಕೋಸ್ಕರ ಈ ರೀತಿ ಒಂದು ರೀತಿಯ ಹೆಸರನ್ನು ಚೇಂಜ್ ಮಾಡಿದ್ದಾರೆ ಅಷ್ಟೇ. ಇದರಲ್ಲಿ ಯಾವುದೇ ರೀತಿಯ ಒಂದು ಮಹತ್ವದ ವಿಷಯ ಇಲ್ಲ. ಸೊ ಏನೇ ಆಗಲಿ ಸ್ನೇಹಿತರೆ, ಇದೊಂದು ಮಹತ್ವದ ನಿರ್ಧಾರ ಅಂತಲೇ ಹೇಳ್ಬೋದು. 2007ರಲ್ಲಿ 4 ತಾಲೂಕುಗಳಿಂದ ನಿರ್ಮಾಣವಾದಂಥ ರಾಮನಗರ ಜಿಲ್ಲೆ ಇವತ್ತು ಹೆಸರನ್ನು ಬದಲಾಯಿಸಿಕೊಂಡು ಬೆಂಗಳೂರು ದಕ್ಷಿಣ ಅಂತ ಆಗ್ತಾ ಇದೆ. ಸೊ ನೋಡೋಣ ಫ್ರೆಂಡ್ಸ್, ಮುಂದೆ ಮೆಟ್ರೋ ಚಳ್ಳಘಟ್ಟದವರೆಗೂ ಇದೆ, ಮುಂದೆ ಬಿಡದಿ ಮತ್ತು ರಾಮನಗರದವರೆಗೂ ಬರುತ್ತಾ, ಮತ್ತು ಈ ಒಂದು ಕಂಪನಿಗಳು, ಇಂಡಸ್ಟ್ರಿಯಲ್ ಏರಿಯಾಗಳು ಜಾಸ್ತಿ ಇರೋದ್ರಿಂದ ಇಲ್ಲಿನ ಒಂದು ಮಹತ್ವದ ಬದಲಾವಣೆಗಳು ಏನೇನಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಬೆಂಗಳೂರಿಗೆ ಸಮೀಪದಲ್ಲೇ ಇರ್ತಕ್ಕಂಥ ಈ ಒಂದು ರಾಮನಗರ ಜಿಲ್ಲೆ ಹೆಸರು ಬದಲಾವಣೆಯಿಂದ ಏನೇನು ಬದಲಾವಣೆ ಆಗುತ್ತೆ ಅನ್ನೋದನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮುಂದೆ ಮೆಟ್ರೋ ಮತ್ತು ವಿಮಾನ ನಿಲ್ದಾಣ ಯಾವೆಲ್ಲ ಕಾಮಗಾರಿಗಳು ಬರ್ತವೆ ಅನ್ನೋದನ್ನು ನಾವು ಕಾದು ನೋಡ್ತಾ ಇದ್ದೀವಿ ಈ ಭಾಗದ ಜನರು ಅಂತ ಹೇಳ್ಬೋದು. ಸೊ ನೋಡೋಣ ಫ್ರೆಂಡ್ಸ್, ಮುಂದಿನ ವೀಡಿಯೋಗಳಲ್ಲಿ ನಾನು ಆ ಒಂದು ಅಪ್ಡೇಟ್ಗಳನ್ನ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching.